It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು, 1+1 combo offer, up to 51% off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ರಾತ್ರಿ ವೇಳೆ ಚಲಿಸುತ್ತಿದ್ದ ಖಾಸಗಿ ಸ್ಲೀಪರ್ ಬಸ್ನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡಾಗ ರಾಯಚೂರಿನ ಪ್ರಯಾಣಿಕರೊಬ್ಬರ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿದ ಘಟನೆ ಪಕ್ಕದ ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆ ವ್ಯಾಪ್ತಿಯಲ್ಲಿ ಸಂಭವಿಸಿದೆ. ಬೆಂಗಳೂರಿನಿಂದ ರಾಯಚೂರಿಗೆ ಬರುತ್ತಿದ್ದ ಗ್ರೀನ್ ಲೈನ್ ಕಂಪನಿಯ ಬಸ್ ಅನಂತಪುರ ಜಿಲ್ಲಾ ಕೇಂದ್ರ ಸುಮಾರು 4 ಕಿಲೋಮೀಟರ್ ದೂರ ತಲುಪಿದಾಗ ತಡರಾತ್ರಿ 2 ಗಂಟೆ ಸುಮಾರಿಗೆ ಬಸ್ ಹಿಂಬದಿ ಟೈರ್ ಬಳಿ ಸಣ್ಣದಾಗಿ ಬೆಂಕಿ ಕಾಣಿಸಿಕೊಂಡಿದೆ. ಇದನ್ನು ಗಮನಿಸಿದ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ರಾಯಚೂರು ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ನಿರ್ಮಲಾ ಬೆಣ್ಣೆ ಈ ವಿಷಯವನ್ನು ಚಾಲಕನ ಗಮನಕ್ಕೆ ತಂದಿದ್ದಾರೆ. ಆದರೆ ಚಾಲಕ ಅದನ್ನು ಕಡೆಗಣಿಸಿ ಚಾಲನೆ ಮುಂದುವರಿಸಿದ್ದಾನೆ. ಬಳಿಕ ಬೆಂಕಿ ಪ್ರಮಾಣ ಜಾಸ್ತಿಯಾಗಿದ್ದನ್ನು ಗಮನಿಸಿದ ನಿರ್ಮಲಾ ಬೆಣ್ಣೆ ಚಾಲಕನನ್ನು ತರಾಟೆಗೈದು ಬಸ್ ನಿಲ್ಲಿಸಲು ಹೇಳಿದಾಗ ಸಹ ಪ್ರಯಾಣಿಕರು ಎಚ್ಚರಗೊಂಡಿದ್ದಾರೆ. ಬಳಿಕ ಚಾಲಕ ಬಸ್ ಅನ್ನು ನಿಲ್ಲಿಸಿದ್ದು, ಪ್ರಯಾಣಿಕರೆಲ್ಲರೂ ಬಸ್ನಿಂದ ಇಳಿದಿದ್ದರಿಂದ ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ತೀವ್ರ ನಿದ್ದೆ ಮಂಪರಿನಲ್ಲಿದ್ದ ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ ಎಂದು ನಿರ್ಮಲಾ ಬೆಣ್ಣೆ ಮಾಹಿತಿ ನೀಡಿದ್ದಾರೆ.
ಬೆಂಗಳೂರಿಂದ ರಾಯಚೂರಿಗೆ ಬರ್ತಾ ಇದ್ದೀವಿ. ಬೆಳಿಗ್ಗೆ ಏನಾಯ್ತಂದ್ರೆ, ಇವತ್ತು ನಿನ್ನೆ ರಾತ್ರಿ 2:30 ಟೈಮು, ಅನಂತಪುರ ದಾಟಿ ಒಂದು ಸ್ವಲ್ಪ ಹೈವೇ ಮುಂದೆ ಬಂದಿದ್ದೀವಿ. ತುಂಬಾನೇ ಒಂದು ಬೆಂಕಿ ಕಾಣ್ಕೊಂತು ಬಸ್ಸಲ್ಲಿ ಕೆಳಗಡೆ. ಒಂದು ಸೌಂಡ್ ಆದಾಗ ನಾವು ಬಂದು ಮತ್ತೆ ಡೋರ್ ಹತ್ರ ನಿಂತ್ಕೊಂಡು ಅವ್ರಿಗೆ ಹೇಳಿದ್ವಿ, ಸರ್ ಏನೋ ಪ್ರಾಬ್ಲಮ್ ಇದೆ, ನೀವು ಬಸ್ಸನ್ನು ಸೈಡಿಗೆ ಹಾಕಿ ನಿಂದ್ರಿಸಿ ಅಂತೇಳಿ. ಏನಿಲ್ಲಮ್ಮ ಹೋಗಿ ಕೂಡ ಅಂದ್ರು. ಇಲ್ಲ ಸರ್, ಬೆಂಕಿ ಹತ್ಕೊಂಡಿದೆ, ನೀವು ಸ್ಟಾಪ್ ಮಾಡಲೇಬೇಕಂದ್ರೆ ಹೋಗಿ ಅವ್ನ ಎದೆ ಮೇಲೆ ಅಂಗಿ ಹಿಡಿಯತನ ಅವ್ನು ಸ್ಟಾಪ್ ಮಾಡಲಿಲ್ಲ. ನಾನು, ನನ್ನ ಮಗಳು, ನನ್ನ ಜೊತೆಲಿ ಇವರು ಇಷ್ಟು ಜನ ಮುಂದೆ ಬಂದು ನಾವು ಬಸ್ ನಿಂದ್ರಿಸಿದಾಗ ಇವತ್ತ ನಾವು 22 ಜನ ಮಹಿಳೆಯರಿದ್ದೀವಿ ಬಸ್ಸಲ್ಲಿ. ಇನ್ನೊಂದು ಏನಂದ್ರೆ, ತುಂಬಾ ಎಲ್ಲ ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ಕಳ್ಕೊಂಡಿದ್ದಾರೆ ಮಕ್ಕಳು. ಅದ್ರ ಜೊತೆ ಲ್ಯಾಪ್ಟಾಪು, ನನಗೂ ಸಹ 2 ಐಫೋನು, ಟೋಟಲ್ ಮೂರು ಐಫೋನ್ಗಳನ್ನ ನಾವು ಅಲ್ಲೇ ಬಸ್ಸಲ್ಲಿ ಬಿಟ್ಟು ಎಗರಿದೀವಿ. ಇವತ್ತು ಪ್ರಾಣ ಉಳಿಸ್ಕೊಂಡಿದೀವಿ ಅಂತ ಅದೊಂದು ಖುಷಿ ಪಡ್ತಾ ಇದೀವಿ ಅಷ್ಟು. ನಿರ್ಮಲಾ ಬೆಣ್ಣೆ.
ಬಸ್ನಲ್ಲಿ ರಾಯಚೂರಿನ ಸುಮಾರು 25 ಪ್ರಯಾಣಿಕರು ಸೇರಿದಂತೆ ಹಲವು ಪ್ರಯಾಣಿಕರಿದ್ದರು. ಈ ಘಟನೆಗೆ ಚಾಲಕನ ನಿರ್ಲಕ್ಷ್ಯವೇ ಕಾರಣ. ಬಸ್ ಹಿಂಬದಿಯ ಟೈರ್ ಪಂಚರ್ ಆಗಿತ್ತು. ಇದರ ಬಗ್ಗೆ ಕೆಲ ಪ್ರಯಾಣಿಕರು ತಿಳಿಸಿದರು ಕ್ಯಾರೆ ಎನ್ನದೆ ಹಾಗೆ ಬಸ್ ಚಾಲನೆ ಮಾಡಿದ್ದಾನೆ ಎಂದು ರಾಯಚೂರಿಗೆ ಆಗಮಿಸಿದ ಪ್ರಯಾಣಿಕರು ನಗರದ ಪಶ್ಚಿಮ ಪೊಲೀಸ್ ಠಾಣೆಗೆ ದೂರು ನೀಡಲು ತೆರಳಿದ್ದಾರೆ. ಆದರೆ ಘಟನೆ ನಡೆದ ಸ್ಥಳ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿಲ್ಲ ಎಂದು ಪ್ರಯಾಣಿಕರು ದೂರಿದ್ದಾರೆ.